ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೊದಲಬಾಗಿ ಗ್ರಾಮದಲ್ಲಿನ ಹಾಲು ಉತ್ಪಾದಕರ ಸಹಕಾರದ ಸಂಘಕ್ಕೆ ನೂತನ ಅಧ್ಯಕ್ಷರ ಆಯ್ಕೆಯಾಗಿದೆ. ಈ ಹಿಂದಿನ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರ ಆಯ್ಕೆಗೆ ನಿರ್ದೇಶಕರಾದ ಬಸಪ್ಪ ರಾವುತಪ್ಪ ಹೆಗ್ಗೊಂಡ ಅವರು ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿದರು. 12 ಜನ ನಿರ್ದೇಶಕರಲ್ಲಿ 8 ಜನ ನಿರ್ದೇಶಕರು ಮಾತ್ರ ಚುನಾವಣೆ ಸಭೆಯಲ್ಲಿ ಭಾಗಿಯಾಗಿದ್ದರು. ಅಧ್ಯಕ್ಷರ ಆಯ್ಕೆಗೆ ಒಂದೇ ನಾಮಪತ್ರ ಸಲ್ಲಿಕೆಯಾಗಿದ್ದರಿಂದ ಚುನಾವಣಾಧಿಕಾರಿ ಎನ್ಪಿ ಕಡ್ಕೋಳ್ ಅವರು ಅವಿರೋಧವಾಗಿ ಬಸಪ್ಪ ರಾವುತಪ್ಪ ಹೆಗ್ಗೊಂಡ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಗುರಪ್ಪ ಸನಸಿದ್ಧ, ನಿರ್ದೇಶಕರಾದ ಶ್ರೀಶೈಲ್ ಕಂಬಾಗಿ, ಯಲ್ಲಪ್ಪ ಅರ್ಜುನ್ಗಿ, ಸಿದ್ದರಾಯ ಪೂಜಾರಿ ಸೇರಿದಂತೆ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದು, ಗ್ರಾಮದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಮಾತನಾಡಿ, ರೈತರ ಏಳಿಗೆಗಾಗಿ ತಾವು ಶ್ರಮಿಸುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಮುಖರು ಉಪಸ್ಥಿತರಿದ್ದರು.
ಸಕಾಲಿಕ ಚುನಾವಣೆ ಬಂದಿದ್ದ ನಿಮಿತ್ತವಾಗಿ ಎಲ್ಲ ಸದಸ್ಯರು ಕೂಡಿಕೊಂಡು, ಗ್ರಾಮದ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡಿಕೊಂಡು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮೊದಲವಾಗಿ ಗ್ರಾಮದ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಒಂದು ಪಕ್ಷ ಭೇದವನ್ನು ಮರೆತ ಒಳ್ಳೆಯ ವ್ಯಕ್ತಿಗೆ ಇವತ್ತಿನ ದಿವಸ ಅಧ್ಯಕ್ಷವನ್ನು ಆಯ್ಕೆ ಮಾಡಿ, ಬಹುಮತ ಮುಖಾಂತರ ಆಯ್ಕೆ ಮಾಡಿ ಬಸಪ್ಪ ರಾವತಪ್ಪ ಹೆಗ್ಗೊಂಡ ಇವರಿಗೆ ಎಲ್ಲ ಸದಸ್ಯರು ಒಪ್ಪಿಕೊಂಡು ಗ್ರಾಮದ ಹಿರಿಯರ ನೇತೃತ್ವದಲ್ಲಿ ಒಳ್ಳೆಯ ವ್ಯಕ್ತಿ ಇರುವುದರಿಂದ ಆಯ್ಕೆ ಮಾಡಿದರೆ ಅವರು ಹಾಲು ಹಾಕುವಂಥ ರೈತರಿಗೆ ಒಳ್ಳೆ ಒಂದು ಅನುಕೂಲ ಮಾಡಿಕೊಡ್ತಾರೆ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಇವತ್ತು ಆಯ್ಕೆ ಮಾಡಿಕೊಟ್ಟರು. ಅವರಿಗೆ ಇನ್ನೂ 4 ವರ್ಷ ಅವಧಿ ಐತಿ. 4 ವರ್ಷ ಅವಧಿಯಲ್ಲಿ ಒಳ್ಳೆಯವನ್ನ ಹೆಸರು ಮಾಡಿ ಕೆಎಂಎಫ್ ಡೇರೆ ತೊದಲಬಾಗಿ ಗ್ರಾಮದಲ್ಲೆಲ್ಲ, ತಾಲೂಕದಲ್ಲೆಲ್ಲ, ಜಿಲ್ಲಾದಲ್ಲಿ ಆಗಲ್ಲ, ಇಡೀ ರಾಜ್ಯದಾಗ ಒಳ್ಳೆ ಒಂದು ಸಂಸ್ಥೆ ಹೆಸರು ಮಾಡಿ ಎಲ್ಲ ಸದಸ್ಯರು ಅಧ್ಯಕ್ಷರನ್ನು ಹೊಂದಿಕೊಂಡು, ಉಪಾಧ್ಯಕ್ಷರನ್ನು ಹೊಂದಿಕೊಂಡು ಬೆಳೆಸಿ ತೋರಿಸ್ಬೇಕಾಗಿ ಅವ್ರ ಮೇಲೆ ಒಂದು ಭಾರ ಐತಿ. ಆ ಭಾರವನ್ನು ಬೆಳೆಸಿ ತೋರಿಸ್ಬೇಕಂತ ಹೇಳಿ ಗ್ರಾಮಸ್ಥರ ಒಂದು ಅಭಿಪ್ರಾಯ ಐತಿ. ನನ್ನ ಮಾತು.